ಆತ್ಮೀಯ ವಿದ್ಯಾರ್ಥಿಗಳೇ, ಮುಂದಿನ ಅಧ್ಯಾಯ ವರ್ಗ ಸಮೀಕರಣಗಳು. ವರ್ಗ ಸಮೀಕರಣ ಅಂತಂತಂದರೆ ನಿಜ ಜೀವನದಲ್ಲಿ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಅದ. ಅದು ಇದರ ಯೂಸ್ ಏನು, ಉಪಯೋಗ ಏನದ, ನಾವು ಯಾಕೆ ಇದನ್ನು ಕಲಿಬೇಕು ಅಂತಕ್ಕಂಥದ್ದು ನೋಡ್ರಿ. ಈಗ ಇದು ಯಾವ ಫಾರ್ಮ್ನಾಗ ಇರ್ತದೆ ಫಸ್ಟ್ ನಮ್ಮ ವರ್ಗ ಸಮೀಕರಣ ಅಂದರೆ ಯಾವ ಫಾರ್ಮ್ನಾಗ ಇರ್ತದೆ ಅದು ಗೊತ್ತಿರಬೇಕು, ಹೆಂಗಿರ್ತದ ಅಂತಕ್ಕಂಥದ್ದು. ಈಗ ಬಹುಪದೋಕ್ತಿ ಬಹುಪದೋಕ್ತಿಗಳ ಬಗ್ಗೆ ಕಲ್ತಿದ್ದೀರಿ, ಹೌದಾ? ಬಹುಪದೋಕ್ತಿಗಳ ಬಗ್ಗೆ ಕಲ್ತಿದ್ದೀರಿ. ಈಗ A X square plus B X plus C A not equal to zero. ಇದು ಜೀರೋ ಆಯ್ತಂದ್ರೆ ಪೂರನೇ ಇದು ಜೀರೋ ಆಗಿಬಿಡ್ತದೆ, ಹೌದಾ? ಅದಕ್ಕಾಗಿ ಎ ಯಾವಾಗಲೂ ಜೀರೋ ಇರಬಾರ್ದು ಅಂತಕ್ಕಂಥದ್ದು. A not equal to zero ಅಂದರೆ ಎ ಇರಬಾರ್ದು ಅಂತ ಅರ್ಥ. ಯಾವಾಗಲೂ ನೋಡ್ರಿ ವರ್ಗ ಸಮೀಕರಣ ಇದೇ ಫಾರ್ಮ್ನಾಗ ಇರಬೇಕು. ವರ್ಗ ಸಮೀಕರಣ ಅದ ಇಲ್ಲ ಅಂತ ಚೆಕ್ ಮಾಡಿರಿ ಅಥವಾ ಒನ್ ಮಾರ್ಕ್ಸ್ ಅಂತ ಕೇಳ್ತಾರೆ ಕ್ವಶನ್. ಅದಕ್ಕಾಗಿ ಇದು ಫಾರ್ಮ್ನಾಗ ಫಸ್ಟ್ ಈ ಫಾರ್ಮ್ ನೆನಪಿಡ್ರಿ. ಆದರ್ಶ ರೂಪ ಇದು ವರ್ಗ ಸಮೀಕರಣದ ಆದರ್ಶ ರೂಪ ಬರೆಯಿರಿ ಅಂತಂದರೆ ಇದು ಬರಿಬೇಕು ನೀವು, ಹೌದಾ? ಈ ರೂಪದ ವರ್ಗ ಬಹುಪದೋಕ್ತಿಯು ಅವುಗಳಲ್ಲಿ ಒಂದು ವಿಧವಾಗಿತ್ತು. ಇದನ್ನು ಅವುಗಳಲ್ಲಿ ಬಹುಪದೋಕ್ತಿಯ ಅವುಗಳಲ್ಲಿ ಒಂದು ವಿಧಾನ, ಇದನ್ನು ಕೂಡ ಬಹುಪದೋಕ್ತಿ ಅಂತಕ್ಕಂಥದ್ದು ಅದರಲ್ಲಿ ಇರ್ತಕ್ಕಂಥ ಒಂದು ವರ್ಗ ಸಮೀಕರಣ, ಹೌದಾ? ಅದರ ಒಂದು ಭಾಗ ಇದು ತಗೊಂಡಿದ್ದು, ಹೌದಾ? ಬಹುಪದೋಕ್ತಿಗಳಲ್ಲಿ ಇರ್ತಕ್ಕಂಥ ಇದು ಒಂದು ಭಾಗ. ಈ ಬಹುಪದೋಕ್ತಿಯನ್ನು ಸೊನ್ನೆಗೆ ಸಮೀಕರಿಸಿದರೆ, ಈ ಪ ಬಹುಪದೋಕ್ತಿಯನ್ನು ಸೊನ್ನೆ ಸೊನ್ನೆ ಈ ಬಹುಪದೋಕ್ತಿಯನ್ನು ಸೊನ್ನೆಗೆ ಸಮೀಕರಿಸಿದರೆ ನಮಗೆ ವರ್ಗ ಸಮೀಕರಣ ದೊರೆಯುತ್ತದೆ. ಸೊನ್ನೆಗೆ ನಾವು ಸ ವರ್ಗ ಸಮೀಕರಣ ಏನಪ್ಪ ಅಂದರೆ ಈಕ್ವಲ್ ನೋಡಬೇಕು, ಸೊನ್ನೆ ಬರಬೇಕು ಅದು, ಹೌದಾ? ನೈಜ ಬದುಕಿನ ಹಲವಾರು ಸನ್ನಿವೇಶಗಳು ವರ್ಗ ಸಮೀಕರಣಗಳ ಅನ್ವಯಗಳನ್ನು ನಾವು ಕಾಣಬಹುದು. ಉದಾಹರಣೆಗೆ ಧರ್ಮದರ್ಶಿಯೊಬ್ಬರು ಒಂದು ಪ್ರಾರ್ಥನಾ ಮಂದಿರವನ್ನು ನಿರ್ಮಿಸಲು ಬಯಸ್ತಾರೆ, ಹೌದಾ? ಇದರ ಒಳಾಂಗಣ ವಿಸ್ತೀರ್ಣ ಎಷ್ಟು ಇರ್ಬೇಕಂತ ಹೇಳ್ತಾರೆ ಅಂದರೆ ತ್ರೀ ಹಂಡ್ರೆಡ್ ಮೀಟರ್ ಸ್ಕ್ವೇರ್ ಇರಬೇಕು ಅವ್ರು ಹೇಳೋದು, ಹೌದಾ? ಒಳಾಂಗಣ ಎಷ್ಟು ಇರ್ಬೇಕಂದ್ರೆ ತ್ರೀ ಹಂಡ್ರೆಡ್ ಮೀಟರ್ ಸ್ಕ್ವೇರ್ ಆಗಿದ್ದು ಇರಬೇಕು ಮತ್ತು ಉದ್ದ ಅಗಲದ ಎರಡರಷ್ಟಕ್ಕಿಂತ ಒಂದು ಮೀಟರ್ ಹೆಚ್ಚಾಗಿರಬೇಕೆಂದು ನಿರ್ಧಾರ ಮಾಡ್ತಾರೆ ಅವ್ರು, ಹೌದಾ? ಇಲ್ಲಿ ನೋಡ್ರಿ, ಇದು ಏನದ ಅಂದ್ರೆ ಇದು ಮೇನ್ ಭಾಳ ಇಂಪಾರ್ಟೆಂಟ್ ಇದೆ ವರ್ಗ ಸಮೀಕರಣ ಒಳಗೆ. ಉದ್ದ ಹೆಂಗಿರ್ಬೇಕಂತ ಕೊಟ್ರೆ ಅಗಲದ ಎರಡರಷ್ಟಕ್ಕಿಂತ ಮತ್ತು ಒಂದು ಮೀಟರ್ ಹೆಚ್ಚಾಗಿರಬೇಕು. ಉದ್ದದ ಉದ್ದ ಹೆಂಗಿರ್ಬೇಕಂತಾರೆ ಅಗಲದ ಎರಡರಷ್ಟು ಮತ್ತು ಒಂದು ಹೆಚ್ಚಾಗಿರಬೇಕು. ನೋಡ್ರಿ, ಎರಡರಷ್ಟು ಅಂತಂದರೆ ಈ ಥರ, ಎರಡರಷ್ಟು ಅಂದ್ರೆ ಟೂ ಎಕ್ಸ್. ಅಗಲ ನೋಡ್ರಿ, ಅಗಲ ಎಷ್ಟದ ಗೊತ್ತಿಲ್ಲ ನಮ್ಗೆ, ಇದ್ರದ್ದು ಡಬಲ್ ಅಂದ್ರೆ ಟೂ ಎಕ್ಸ್ ಬರ್ಕೋಬೇಕು, ಒಂದು ಹೆಚ್ಚದ ಅಂದ್ರೆ ಒಂದು ಪ್ಲಸ್ ಮಾಡಬೇಕು, ಇಷ್ಟು ಗೊತ್ತಿರ್ಬೇಕು ನೋಡ್ರಿ. ಇದು ಒಂದು ಗೊತ್ತಿದೆ, ಇದು ಒಂದು ತ್ರೀ ಮಾರ್ಕ್ಸ್ನಾಗ ಈ ಟೈಪ್ ಕೇಳ್ತಕ್ಕಂಥದ್ದು ಕ್ವಶನ್ ಒಂದು ಫಿಕ್ಸ್ ಅದ, ಹೌದಾ? ಯಾವುದೇ ಕೊಟ್ರೂ ಕೂಡ ಈ ಥರ ಕೊಟ್ಟೇ ಕೊಡ್ತಾರೆ, ಹೌದಾ? ಅದಕ್ಕಾಗಿ ನಾವು ಏನಪ್ಪ ಅಂದ್ರೆ ಉದ್ದ ಅಗಲ ಅಂಬೋದು ಮತ್ತು ಯಾವುದು ಹೆಚ್ಚಾಗಿರ್ಬೇಕು, ಉದ್ದ ಅಗಲದ ಎರಡರಷ್ಟಕ್ಕಿಂತ ಒಂದು ಮೀಟರ್ ಹೆಚ್ಚಾಗಿರಬೇಕು ಅಂತ ಕೊಟ್ರನ, ಆದ್ರೆ ಅಗಲ ಗೊತ್ತಿಲ್ಲ ಅಂತ ಅಂದಂಗೆ. ಉದ್ದ ಏನಾಗ್ಯದ ಅಂತ ಕೊಟ್ಟನ, ಅಗಲದು ಎರಡರಷ್ಟದ ಅಂತ ಕೊಟ್ಟನ ಮತ್ತು ಒಂದು ಹೆಚ್ಚಾಗ್ಯದ ಅಂತ ಕೊಟ್ಟನ ಅವರು. ಅದಕ್ಕೆ ಮತ್ತು ಅಗಲ ಎಷ್ಟದ ಅಂತ ಗೊತ್ತಿರ್ಬೇಕಲ್ಲ, ಅದಕ್ಕಾಗಿ ಏನಪ್ಪ ಅಂದ್ರೆ ಇದು ನಾವು ಗೊತ್ತಿರಲಾರ್ದೆ ಇದ್ರೊಳಗೆ ಎಕ್ಸ್ ಅಂತ ತಗೋತೀವಿ ನಾವು, ಹೌದಾ? ಇದ್ರ ಡಬಲ್ ಅಂತಂದರೆ ಟೂ ಎಕ್ಸ್ ಮಾಡ್ಕೋಬೇಕು, ಒಂದು ಹೆಚ್ಚು ಅಂತಂದರೆ ಪ್ಲಸ್ ಮಾಡ್ಕೋಬೇಕು. ಓಕೆ, ಇಷ್ಟು ಮಾಡ್ಕೊಂಡ್ರೆ ಇದು ಇಕ್ವೇಷನ್ ರೆಡಿ ಆಗಿಬಿಡ್ತದೆ, ಹೌದಾ? ನಾವು ಎದಕ್ಕೆ ಸಮೀಕರಣ ಸ ವರ್ಗ ಸಮೀಕರಣ ನಾವು ಸೊನ್ನೆಗೆ ಸಮೀಕರಣ ಮಾಡಬೇಕು. ಸೊನ್ನೆ ಇದು ನೋಡ್ರಿ ತ್ರೀ ಹಂಡ್ರೆಡ್ ಮೀಟರ್ ಸ್ಕ್ವೇರ್ ಅದ. ಅದಕ್ಕೆ ನೋಡ್ರಿ ಮಂದಿರದ ವಿಸ್ತೀರ್ಣ ಕಂಡು ಹಿಡಿಯೋದು ಫಾರ್ಮುಲಾ ನೋಡ್ರಿ. ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಲೆಂತ್ ಇಂಟು ಬ್ರೆಡ್ತ್ ಅದ, ಹೌದಾ? ಲೆಂತ್ ಇದು, ಬ್ರೆಡ್ತ್ ಇದು, ಹೌದಾ? ಉದ್ದ ಗುಣಲೆ ಅಗಲ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಗೊತ್ತಾಯ್ತು. ಆಯತದ ಉದ್ದ ಗುಣಲೆ ಅಗಲ, ಆಯತದು ಇದು ಆಯತ ಆಗ್ತದ, ಹೌದಾ? ಉದ್ದ ಹೆಚ್ಚಿಗಿತ್ತು ಅಗಲ ಕಮ್ಮಿ ಇತ್ತು ಅಂದ್ರೆ ಅದು ಆಯತ ಆಗ್ತದೆ. ಅದು ಆಯತದ ಉದ್ದ ಅಗಲ ಎಷ್ಟು, ಉದ್ದ ಗುಣಲೆ ಅಗಲ ಮಾಡಬೇಕು ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ. ಉದ್ದ ಎಷ್ಟದ ಇಲ್ಲಿ ಬರ್ಕೋಬೇಕು. ಹಾಂ, ಇಲ್ಲಿ ನೋಡ್ರಿ, ಇದು ಎಷ್ಟದಪ್ಪ ಅಂದರೆ ಎಕ್ಸ್ ಅದ ಅಗಲ. ಎರಡು ಗುಣಾಕಾರ ಮಾಡ್ರಿ ಇದಕ್ಕೆ ಟು ಎಕ್ಸ್ ಸ್ಕ್ವೇರ್ ಆಗ್ತದೆ, ಎಕ್ಸ್ ಒಂದಲೇ ಎಕ್ಸ್ ಆಗಿರ್ತದೆ. ಇದು ಇದು ಎದಕ್ಕೆ ಈಕ್ವಲ್ ಅದ ಅಂತಂದರೆ ವಿಸ್ತೀರ್ಣಕ್ಕೆ ಈಕ್ವಲ್ ಆಗಿರ್ತದೆ. ವರ್ಗ ಸಮೀಕರಣ ಯಾವಾಗಲೂ ನಾವು ಕೊಟ್ಟಂಥ ನಂಬರ್ಗೆ ನಾವು ಈಕ್ವಲ್ ಅಂತ ಬರ್ಕೋಬೇಕು. ಇದಕ್ಕೆ ಸಮ ಆಗಿರಬೇಕು ಅಂತ ಅಂದಂಗೆ ಇದು ಇದು ವ್ಯಾಲ್ಯೂ ಇದಕ್ಕೆ ಸಮ ಆಗಿರ್ತದೆ. ಯಾವ್ದು ವ್ಯಾಲ್ಯೂ ಹಾಕ್ರೆ ಇದಕ್ಕೆ ಸಮ ಆಗಿರ್ತದೆ ಅಂತ ಅದನ್ನೇ ನಾವು ಕಂಡುಹಿಡಿಬೇಕಾಗಿದೆ, ಹೌದಾ? ಅದಕ್ಕೆ ಇಲ್ಲಿ ನೋಡಿ, two x square plus x equal to three hundred meter square ಅವರು ವಿಸ್ತೀರ್ಣ ಕೊಟ್ಟರು. ವಿಸ್ತೀರ್ಣ, ಹೌದಾ? ವಿಸ್ತೀರ್ಣ ಕೊಟ್ಟರಪ್ಪ ಅಂತಂದರೆ ಇಲ್ಲಿ ನೋಡ್ರಿ, ಇದು ಪ್ಲಸ್ ಅದ ಈ ಕಡೆ ಈ ಕಡೆ ತೊಗೊಂಡ್ರೆ ಏನಾಗ್ತದೆ, ಮೈನಸ್ ಆಯಿತು. ಈಗ ಏನಾಯ್ತಪ್ಪ ಅಂದ್ರೆ ಇದು ವರ್ಗ ಸಮೀಕರಣ ರೂಪದಾಗ ಆಯಿತು. ಇದು ವರ್ಗ ಸಮೀಕರಣ ರೂಪದಾಗ ಆಗ್ತದೆ, ಹೌದಾ? ಅದಕ್ಕೋಸ್ಕರ ಏನಪ್ಪ ಈ ಮಂದ್ರೆ ಅಗಲ ವರ್ಗ ಸಮೀಕರಣವಾದ two x square plus x minus three hundred equal to zero ಇದನ್ನು ಸರಿದೂಗಿಸುವಂತಿರಬೇಕು. ಇದು ಇದು ಏನಪ್ಪ ಅಂದ್ರೆ ಸರಿದೂಗಿಸುವಂತೆ ಇರಬೇಕು ನಮಗೆ. ಯಾವಾಗ ಭೀ ಈಗ ಎಕ್ಸ್ ವ್ಯಾಲ್ಯೂ ಇಲ್ಲಿ ತುಂಬಿಕೊಂಡ್ರೆ ಅದು ಆನ್ಸರ್ ಏನಪ್ಪ ಅಂದ್ರೆ ಜೀರೋ ಬರಬೇಕು ನಮಗೆ. ಜೀರೋ ಬಂದರೆ ಇದು ವರ್ಗ ಸಮೀಕರಣ ಸರಿದೂಗಿಸಿ ಇದು ಕರೆ ಕರೆಕ್ಟ್ ಅದ ಅಂತ ಅರ್ಥ ಅದು ನಾವು ಮಾಡಿದ್ದು ಸರಿದೂಗಿಸಕ್ಕಂಥದ್ದು, ಹೌದಾ? ಇದು ಇದೇ ಥರಪ್ಪ ಅಂತಂದರೆ ಇದೊಂದು ನಿಮ್ಗೆ ಜಸ್ಟ್ ಒಂದು ಎಕ್ಸಾಂಪಲ್ ಯಾವ ಟೈಪ್ ಇರ್ತಕ್ಕಂಥದ್ದು. ಇದ್ರಾಗ ಮೇನ್ ಕಾನ್ಸೆಪ್ಟಾಗಿ ಏನು ನೆನ್ಪಿಟ್ಕೋಬೇಕು, ಮೇನ್ ಪಾಯಿಂಟ್ಸ್ ಏನು ಅಂತಂದ್ರೆ ಮೇನ್ ನೆನ್ಪಿಡ್ತಕ್ಕಂಥದ್ದು ಲಾಸ್ಟಿಗೆ ಸಾರಾಂಶದ ಕೊಟ್ಟಿರ್ತಾರೆ. ಅಂದರೆ ಪೂರಾ ಚಾಪ್ಟರ್ ಇದ್ರೊಳಗೆ ಏನು ಅಡುಗೆ ಅದ ಅಂತಕ್ಕಂಥದ್ದು ಮೇನ್ ಇಂಪಾರ್ಟೆಂಟ್, ಹೌದಾ? ಚಾಪ್ಟರ್ ಎಂಡಿಗೆ ಇರ್ತಕ್ಕಂಥದ್ದು ಮೇನ್ ಪಾಯಿಂಟ್ಸ್. ಆ ಪಾಯಿಂಟ್ಸನ್ನು ನೀವು ತಲೆಗೆ ಇಟ್ಕೋಬೇಕು. ಅಂದರೆ ಈ ಚಾಪ್ಟರ್ದಾಗ ಇಷ್ಟು ಕವರ್ ಮಾಡ್ಯಾರ ಈ ಟಾಪಿಕ್ ಮ್ಯಾಲ ಅಂತ ಅರ್ಥಂಗೆ. ಈ ಟಾಪಿಕದಲ್ಲಿ ಕೇಳ್ತಕ್ಕಂಥ ಎಕ್ಸಾಮ್ ಕ್ವಶನ್ಸ್ ಯಾವ ಅಂತಂತಕ್ಕಂಥ ಈಗ ಉದ್ದ ಗುಣಲೆ ಅಗಲ ಏನು ನೋಡಿದೀವಲ್ಲ ಅದು ತ್ರೀ ಮಾರ್ಕ್ಸ್ನಾಗ ಆ ಟೈಪ್ ಕ್ವಶನ್ ಫಿಕ್ಸ್ ಆಗಿರ್ತದೆ. ಈಗ ಒನ್ ಮಾರ್ಕ್ಸ್ ಟೂ ಮಾರ್ಕ್ಸ್ನಾಗ ಯಾವ್ದು ಕೇಳ್ತಾರೆ ಅಂದ್ರೆ ಇದು ವರ್ಗ ಸಮೀಕರಣ ಅದ ಇಲ್ಲ ಚೆಕ್ ಮಾಡಿರಿ ಅಂತ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಅದು ಸ್ಟ್ಯಾಂಡರ್ಡ್ ಫಾರ್ಮ್ನಾಗ ಮಾಡ್ಕೋಬೇಕು. ಅದು ಕೇಳಿದ್ರೆ ಅದು ಒನ್ ಮಾರ್ಕ್ಸ್ನಾಗ. ಟೂ ಮಾರ್ಕ್ಸ್ನಾಗ ಏನು ಕೇಳ್ತಾರೆ ಅಂದರೆ ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣ ಮೂಲಗಳು ಕಂಡುಹಿಡಿಯರಿ ಅಂತ ಕೇಳ್ತಾರೆ, ಹೌದಾ? ಇನ್ನೊಂದು ಅದ್ರಾಗ ಚಾಯ್ಸ್ ಅದ ಎರಡು ಮಾರ್ಕ್ಸ್ದಾಗ. ಅದು ಅಪವರ್ತನ ವಿಧಾನದಿಂದ ಬರಲಿಲ್ಲಪ್ಪ ಅಂದರೆ ಶೋಧಕ ಯೂಸ್ ಮಾಡಿ delta equal to b square minus four a c ಅದು ಯೂಸ್ ಮಾಡ್ಕೊಂಡು ಕಂಡುಹಿಡಿಬೇಕು. ಅದು ಎರಡರದಾಗ ಒಂದು, ನೀವು ಯಾವ್ದು ಈಜಿ ಆಗ್ತದೆ ಅದೊಂದು ಬರಿಬೋದು, ಹೌದಾ? ತ್ರೀ ಮಾರ್ಕ್ಸ್ನಾಗೂ ಎರಡು ಚಾಯ್ಸ್ ಅವ, ಹೌದಾ? ಅದು ಆ ಟೈಪ್ ಬರಲಿಲ್ಲ ಒಂದು ಟ್ರ್ಯಾಂಗಲ್ ಟೈಪ್ ಒಂದು ಕೊಟ್ಟಿರ್ತಾರೆ. ಎಷ್ಟು ಇದ್ರಾಗ ಟೈಪ್ಸ್ ಇರ್ತಕ್ಕಂಥವು, ಗೊತ್ತಾಯ್ತಾ? ಇಷ್ಟು ಟೈಪ್ಗಳು ಎಲ್ಲ ಮೊದಲ್ದಾಗ ಒಂದೊಂದು ಮೆಥಡ್ ಒಂದೊಂದು ಪ್ರಾಬ್ಲಮ್ ಸಾಲ್ವ್ ಮಾಡಿ ಇಟ್ಕೊಂಡ್ರೆ ಫಿಕ್ಸ್ ಆಗಿ ತಲೆಗೆ ಇಟ್ಕೊಂಡು ಇದು ಮೆಥಡ್ ಈ ಟೈಪ್ ಅದ ಅಂತ ನೆನ್ಪಿಟ್ಕೊಂಡು ಹೋಗ್ಬೇಕು. ಅದೇನೇ ಕೊಟ್ಟರು ಕೂಡ ಅದು ಬರ್ಕೊಲಿಕ್ಕೂ ನಮಗೆ ಬರ್ತದೆ. ಮೆಥಡೇ ಗೊತ್ತಿಲ್ಲ ಅಂದ್ರೆ ಎಷ್ಟು ಟೈಪ್ ಅವ, ಯಾವ ಟೈಪ್ ಕ್ವಶನ್ ಕೇಳ್ತಾರೆ ಅಂಬೋದು ಅದನ್ನೇ ಗೊತ್ತಿಲ್ಲ, ಬರ್ಕೊಂಬೋದು ಎಲ್ಲಿದೆ, ಹೌದಾ? ಫಸ್ಟ್ ಟೈಪ್ಸ್ ಮೆಥಡ್ ಮೆಥಡ್ ಎಷ್ಟು ಎಷ್ಟು ಟೈಪ್ ಕ್ವಶನ್ಸ್ ಕೇಳ್ತಾರೆ, ಎರಡು ಮಾರ್ಕ್ಸ್ದಾಗ ಕೇಳ್ತಕ್ಕಂಥ ಕ್ವಶನ್ ಯಾವುವು, ತ್ರೀ ಮಾರ್ಕ್ಸಲ್ಲಿ ಬರ್ತಕ್ಕಂಥ ಕ್ವಶನ್ ಯಾವುವು, ಇಷ್ಟು ನೋಡ್ಕೊಂಡ್ರೆ ಈ ಚಾಪ್ಟರ್ ಮುಗೀತು. ಇಷ್ಟು ಸಿಂಪಲ್ ಆಗಿರ್ತಕ್ಕಂಥದ್ದು ಮ್ಯಾಥಮೆಟಿಕ್ಸ್, ಓಕೆನಾ? ಈಗ ನೋಡ್ರಿ, ಮೇನ್ ಪಾಯಿಂಟ್ಸ್ ಏನು ನೆನ್ಪಿಟ್ಕೋಬೇಕು ಅಂತಂದರೆ, ಎಕ್ಸ್ ಚರಾಕ್ಷರ ಹೊಂದಿರುವ ಒಂದು ವರ್ಗ ಸಮೀಕರಣವು x square plus b x plus c equal to zero ರೂಪದಲ್ಲಿರುತ್ತದೆ. ನೋಡ್ರಿ, ಯಾವಾಗ ಈಗ ಹೇಳಿ ಯಾವ ವರ್ಗ ಸಮೀಕರಣ ಈ ರೂಪದಾಗ ಇರ್ತದೆ. ಎ ಬಿ ಸಿಗಳು ಏನಪ್ಪ ಅಂದರೆ ಇವೆಲ್ಲ ನಂಬರ್ಸ್ಗಳಿರ್ತಾವೆ. ನಾವು ವಾಸ್ತವ ಸಂಖ್ಯೆಗಳು ಅಂತಂದ್ರೆ ಇವೆಲ್ಲ ನಂಬರ್ಸ್ ಇರೋಕೆ ವಾಸ್ತವ ಸಂಖ್ಯೆಗಳಾಗಿದ್ದು a not equal to zero ಆಗಿರ್ತದೆ. ಇದು ಸ್ಟ್ಯಾಂಡರ್ಡ್ ಫಾರ್ಮ್ ಒಂದು ನೆನ್ಪಿಟ್ಕೋರಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ನೋಡ್ರಿ ಪಾಯಿಂಟ್ಸ್, ಒಂದು ಆರು ಪಾಯಿಂಟ್ಸ್ ಭಾಳ ಇಂಪಾರ್ಟೆಂಟ್ ಇಲ್ಲಿರ್ತಕ್ಕಂಥವು. A x square plus b x plus c equal to zero ಸಮೀಕರಣ ಒಂದು ವಾಸ್ತವ ಸಂಖ್ಯೆ ಅಲ್ಫಾಗೆ ನೋಡ್ರ, ಈ ಅಲ್ a alpha square plus b alpha plus c equal to zero ಆದರೆ ಆಗ ಅಲ್ಫಾವನ್ನು ವರ್ಗ ಸಮೀಕರಣದ ಒಂದು ಮೂಲ ಎನ್ನುತ್ತಾರೆ. ಅಲ್ಫಾ ಅಂತಕ್ಕಂಥದ್ದು ವರ್ಗ ಸಮೀಕರಣ ಒಂದು ಮೂಲ ಅಂತ ಕರೀತಾರೆ ಅದಕ್ಕೆ, ಹೌದಾ? A x square plus b x plus c ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಮತ್ತು a x square plus b x plus c equal to zero ಬಹುಪದೋಕ್ತಿಯ ಶೂನ್ಯತೆಗಳು. ಹಾಂ, ಬಹುಪದೋಕ್ತಿದಾಗ ನೀವು ನೋಡ್ರಿ, ನೀವು ಬಹುಪದೋಕ್ತಿಯ ಶೂನ್ಯತೆಗಳು ವರ್ಗ ಸಮೀಕರಣದ ಮೂಲಗಳು ಒಂದೇ ಆಗಿರುತ್ತವೆ. ಶೂನ್ಯತೆ ಮತ್ತು ವರ್ಗ ಸಮೀಕರಣದ ಮೂಲಗಳು ಕೂಡ ಏನಾಗಿರ್ತಾವ ಅಂತ ಅಂದರೆ ಒಂದೇ ಆಗಿರ್ತಾವೆ. ಬಹುಪದೋಕ್ತಿದಾಗ ನೋಡಿದೆವು ಶೂನ್ಯತೆಗಳು ಯಾವ ಬರ್ತಾವೆ ವರ್ಗ ಸಮೀಕರಣದಾಗ ಎರಡು ಬರ್ತಾವೆ, ಹೌದಾ? ವರ್ಗ ಸಮೀಕರಣ ಅಂದರೆ ಮೂಲಗಳು ಎರಡು ಇರ್ತಾವೆ. ವರ್ಗ ಸಮೀಕರಣದಾಗನೂ ಕೂಡ ಮತ್ತು ಬಹುಪದೋಕ್ತಿದಾಗ ಇರ್ತಕ್ಕಂಥ ಮೂಲಗಳು ಒಂದೇ ಆಗಿರ್ತಾವೆ ಅಂತ ಕೊಟ್ಟರು. ಅದು ಅರ್ಥ ಸುಮ್ಮ ಗೊತ್ತಿರಬೇಕಿದು. ಹಾಂ, ಈಗ x square plus b x plus c equal to ನೋಡಿರಿ, a x square plus b x plus c a not equal to zero. ಇದನ್ನು ಎರಡು ರೇಖಾತ್ಮಕ ಅಪವರ್ತನಗಳ ಗುಣಲಬ್ಧವಾಗಿ ಅಪವರ್ತಿಸಲು ಸಾಧ್ಯವಾದರೆ, ಇದು ಅಪವರ್ತನವಾಗಿ ಎರಡು ರೇಖಾತ್ಮಕ ಅಪವರ್ತ ಗುಣಲಬ್ಧವಾಗಿ ಅಪವರ್ತಿಸಲು ಸಾಧ್ಯವಾದರೆ ಈ ಪ್ರತಿಯೊಂದು ಅಪವರ್ತನಗಳನ್ನು ಸೊನ್ನೆಗೆ ಸಮೀಕರಿಸುವುದರಿಂದ a x square plus b x plus c equal to zero ವರ್ಗ ಸಮೀಕರಣ ಮೂಲಗಳನ್ನು ಕಂಡುಹಿಡಿಯಬಹುದು. ಯಾವಾಗ ಕಂಡುಹಿಡಿಯಬೇಕು ಬರ್ತದೆ ಅಂದರೆ ಈ ಪ್ರತಿಯೊಂದು ಇದರಲ್ಲಿ ಇರ್ತಕ್ಕಂಥ ಅಪವರ್ತನ ಸೊನ್ನೆಗೆ ನಾವು ಏನಪ್ಪ ಅಂದರೆ ಈಕ್ವಲ್ ಆಗಬೇಕದು. ಸೊನ್ನೆಗೆ ಈಕ್ವಲ್ ಆದರೆ ಅದ್ರ ಮೂಲಗಳನ್ನ ಕಂಡುಹಿಡಿಕೆ ಬರ್ತದೆ. ಸೊನ್ನೆಗೆ ಈಕ್ವಲ್ ಆಗಿಲ್ಲ ಅಂತಂದ್ರೆ ಮೂಲಗಳು ಕಂಡುಹಿಡಿಕೆ ಬರಲ್ಲ. ನೆಕ್ ನೆಕ್ಸ್ಟ್ ನೋಡ್ರಿ, ಒಂದು ವರ್ಗ ಸಮೀಕರಣ ವರ್ಗ ಪೂರ್ಣಗೊಳಿಸುವ ವಿಧಾನದಲ್ಲಿ ಬಿಡಿಸಬಹುದು. ಒಂದು ವರ್ಗ ಸಮೀಕರಣ ಯಾವ ವಿಧಾನದಿಂದ ಬಿಡಿಸಬಹುದು ಅಂತಂದ್ರೆ ವರ್ಗ ಪೂರ್ಣಗೊಳಿಸುವ ವಿಧಾನದಿಂದ ಕೂಡ ಬಿಡಿಸಬಹುದು. ವರ್ಗ ಸಮೀಕರಣ ಇನ್ನೊಂದು ಯಾವ ಮೆಥಡ್ ಹೆಂಗೆ ಸಾಲ್ವ್ ಮಾಡ್ತಕ್ಕಂಥದ್ದು ಎರಡು ಮೆಥಡ್ ನೋಡ್ರಿ ಇಲ್ಲಿ. ಪೂರ್ಣಗೊಳಿಸುವುದರ ಮುಖಾಂತರ ವರ್ಗ ಸಮೀಕರಣ, ಇನ್ನೊಂದಪ್ಪ ಸೂತ್ರದ ಮುಖಾಂತರ ಬಿಡಿಸಬಹುದು. ಸೂತ್ರ ಅಂದರೆ ಇದು ಫಾರ್ಮುಲಾ ನೆನ್ಪಿಟ್ಕೋರಿ, minus b plus or minus under root b square minus four a c divide by two a, ಹೌದಾ? ಸೂತ್ರದ ಮುಖಾಂತರ ಅಂದಾಗ ಇದು ಮಾಡ್ರಿ. ಅಪವರ್ತನ ಅಂತಂದರೆ ಮಾಡೋದು ಬೇಕಾಗಿಲ್ಲ, ಸ್ಪ್ಲಿಟ್ ಮೆಥಡ್ ಮಾಡಬೇಕು, ಹೌದಾ? ಮಲ್ಟಿಪ್ಲೈ ಮಾಡಿದ್ರೆ ಅದು ಲಾಸ್ಟ್ ನಂಬರ್ ಬರಬೇಕು, ಆ್ಯಡ್ ಸಬ್ಟ್ರಾಕ್ಟ್ ಮಾಡಿ ಮಿಡಲ್ ನಂಬರ್ ಬರ್ಬೇಕಂದಂಗೆ, ಹೌದಾ? ಇದು b square minus four a c less than or equal greater than, ಇದು ಹಿಂಗಿದ್ರೆ greater than or equal to zero ಆಗಿರಬೇಕು. ಇದು ವ್ಯಾಲ್ಯೂ ಮುಂದೆ ಇಲ್ಲಿ ಬರ್ತಕ್ಕಂಥದ್ದು ಯಾವಾಗ ಭೀ ಜೀರೋಕ್ಕಿಂತ ದೊಡ್ಡದಿರಬೇಕು ಅಥವಾ ಜೀರೋಕ್ಕೆ ಈಕ್ವಲ್ ಆಗಿರಬೇಕು ಅಂತಕ್ಕಂಥದ್ದು ಇದ್ರೊಳಗಿರ್ತದೆ, ಹೌದಾ? A x square plus b x plus c equal to zero ಈ ವರ್ಗ ಸಮೀಕರಣವು, ಈ ವರ್ಗ ಸಮೀಕರಣದ ಯಾವ್ಯಾವ ಯಾವ ಟೈಪ್ ಇರ್ತಾವ ಮೂಲಗಳನ್ನು, ಹೌದಾ? ನೇಚರ್ ಅಂತ ಕೇಳ್ತಾರೆ. ನೇಚರಪ್ಪ ಅಂತಂದರೆ ಯಾವ ಥರ ಕಂಡುಹಿಡಿಬೇಕು? ಈ ಮೂರು ಕಂಪಲ್ಸರಿ ಇದೆ, ಟೂ ಮಾರ್ಕ್ಸ್ನಾಗ ಕೇಳ್ತಕ್ಕಂಥದ್ದು ಫಿಕ್ಸ್ ಕ್ವಶನ್ ಇದು, ಹೌದಾ? ಅದಕ್ಕಾಗಿ ಫಸ್ಟ್ ಏನಪ್ಪ ಅಂದ್ರೆ B square minus four A C ಇದು ಗ್ರೇಟರ್ ದೆನ್ ಜೀರೋ ಅಂತಂದರೆ ಜೀರೋಕ್ಕಿಂತ ದೊಡ್ಡದಿದ್ರೆ ಇಲ್ಲಿ ಬರ್ತಕ್ಕಂಥ ಪಾಸಿಟಿವ್ ನಂಬರ್ಸ್ ನೆನ್ಪಿಟ್ಟು, ದೊಡ್ಡದಂದ್ರೆ ಏನು, ನಂಬರ್ಸ್ದಾಗ ಬಂದು ಅಂತಾರೆ ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತವೆ ಅಂತ ನೆನ್ಪಿಟ್ಕೋಬೇಕು. ಜೀರೋ ಆನ್ಸರ್ ಜೀರೋ ಬಂತು ಅಂದ್ರೆ ಅದು ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತವೆ. ಜೀರೋ ಬಂದರೆ ಈಕ್ವಲ್ ಜೀರೋಕ್ಕೆ ಈಕ್ವಲ್ ಇತ್ತು ಅಂತಂದ್ರೆ, ಅಥವಾ ಜೀರೋ ಆನ್ಸರ್ ಬಂದರೆ ವಾ ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರ್ತವ ಅಂತಂದಂಗೆ. ಮೈನಸ್ದಾಗ ಬಂತು ಅಂದ್ರೆ ಲೆಸ್ ದೆನ್ ಅಂದ್ರೆ ಏನು, ಮೈನಸ್ದಾಗ ಆನ್ಸರ್ ಬಂದರೆ ಮೈನಸ್ದಾಗ ಆನ್ಸರ್ ಬಂದರೆ ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ. ಮೈನಸ್ದಾಗ ಆನ್ಸರ್ ಇದ್ದರೆ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ ಅಂತ ಬರೀರಿ. ಪ್ಲಸ್ದಾಗಿತ್ತು ಆನ್ಸರ್ ಅಂದರೆ ವಾಸ್ತವ ಮೂಲಗಳನ್ನು ಹೊಂದಿರುತ್ತವೆ. ಭಿನ್ನವಾದ, ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನು, ಭಿನ್ನ ಅಂದರೆ ಬೇರೆ ಬೇರೆ, ಎರಡು ಮೂಲಗಳು ಬಂದಿರ್ತಾವೆ, ಎರಡು ಬೇರೆ ಬೇರೆ ಇರ್ತಾವೆ, ನಂಬರ್ ಸೇಮ್ ಇರಲ್ಲ. ಭಿನ್ನ ಅಂತಂದರೆ ಏನಪ್ಪ ಅಂದರೆ ಎರಡು ಮೂಲಗಳೇನಾಗಿರ್ತಾವೆ ಅಂದರೆ ಬೇರೆ ಬೇರೆ ಆಗಿರ್ತಾವೆ, ಹೌದಾ? ಮೈನಸ್ ಬಂದರೆ ವಾಸ್ತವ ಮೂಲ ಹೊಂದಿರೋದಿಲ್ಲ ಅಂತ ಬರೀರಿ, ಪ್ಲಸ್ ಇದ್ದರೆ ಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿರ್ತಾವೆ ಅಂತ ಎರಡು ಭಿನ್ನವಾದ ಇದು ಬರೀಬೇಕು, ಮೇನ್ ಇಂಪಾರ್ಟೆಂಟ್, ಹೌದಾ? ಸಮನಾದ ಜೀರೋ ಈಕ್ವಲ್ ಜೀರೋ ಬಂದರೆ ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತವೆ, ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಸಮನಾದ ವಾಸ್ತವ ಮೂಲಗಳು ಭಿನ್ನವಾದ, ಎರಡು ಭಿನ್ನವಾದ ವಾಸ್ತವ ಮೂಲಗಳು ವಾಸ್ತವ ಮೂಲಗಳು ಹೊಂದಿರುವುದಿಲ್ಲ. ಮೈನಸ್ ಬಂದರೆ ವಾಸ್ತವ ನೆನ್ಪಿಟ್ಟು, ಮೈನಸ್ ಇದ್ದರೆ ವಾಸ್ತವ ಮೂಲಗಳು ಹೊಂದಿರುವುದಿಲ್ಲ, ಪ್ಲಸ್ ಬಂದರೆ ಎರಡು ಭಿನ್ನವಾದ ವಾಸ್ತವ ಮೂಲಗಳು ಹೊಂದಿರುತ್ತವೆ. ಓಕೆ, ನೆಕ್ಸ್ಟ್ ಏನಪ್ಪ ಅಂದರೆ ಇಂಪಾರ್ಟೆಂಟ್ ಈಗ ಒನ್ ಟೂ ಮಾರ್ಕ್ಸಲ್ಲಿ ಕೇಳ್ತಕ್ಕಂಥದ್ದು ನೋಡು, ಅಪವರ್ತನ ವಿಧಾನದಿಂದ. ಒಂದು ಮಾರ್ಕ್ಸ್ದಾಗ ಏನಪ್ಪ ಅಂದರೆ ಅದು ವರ್ಗ ಸಮೀಕರಣ ಯಾವ ರೀತಿ ಅದಾ ಇಲ್ಲ ಅಂತ ಕೇಳ್ತಾರೆ. ಜಸ್ಟ್ ಮಲ್ಟಿಪ್ಲಿಕೇಶನ್ ಮಾಡಬೇಕು, X square plus B X plus C ಫಾರ್ಮ್ನಾಗ ಮಾಡ್ಕೊರಿ, ಮತ್ತೇನಿಲ್ಲ. ಅದಕ್ಕೆ ಒಂದು ನೆನ್ಪಿಟ್ಕೋರಿ ನೀವು. ಈಗ ಅಪವರ್ತನ ವಿಧಾನ ಅಂತಂದರೆ ಈ ಲಾಸ್ಟ್ ನಂಬರ್ ನೋಡ್ಬೇಕು. ಲಾಸ್ಟ್ ನಂಬರ್ ನೋಡ್ರಿ, ಇಲ್ಲಿ ಯಾವುದೇ ಮ ಹಿಂದೆ ನಂಬರ್ ಕೊಟ್ಟಿರೋ ಅಂತಂದರೆ ಇದು ತೊಗೊಂಡು ಇದಕ್ಕೆ ಲಾಸ್ಟಿಗೆ ಮಲ್ಟಿಪ್ಲೈ ಮಾಡಿ ಇಲ್ಲಿ ಬರ್ಕೋಬೇಕು. ಇಲ್ಲಿ ಒಂದು ಇಂಟು ಎರಡು ಎರಡೇ ಆಗ್ತದೆ, ಒಂದು ಎರಡೇ ಎರಡು ಅಂದಂಗೆ, ಹೌದಾ? ಅದಕ್ಕೆ ಈ ಎರಡು ಸ್ಪ್ಲಿಟ್ ಮಾಡ್ಬೇಕು. ಹೆಂಗಂದ್ರೆ ಎರಡು ಒಂದಲೇ ಎರಡೇ ಆಗ್ತದೆ, ಹೌದಾ? ಇಲ್ಲಿ ನಡ್ಬರ್ಕಿರ್ತಕ್ಕಂಥ ನಂಬರ್ ನೋಡಿ, ಮಧ್ಯದಲ್ಲಿ ಇರ್ತಕ್ಕಂಥದ್ದು ಮೂರು ಅದ, ಮೂರು ಆಗಬೇಕು. ಇವೆರಡು ಪ್ಲಸ್ ಮಾಡಿದ್ರೆ ಮೂರು ಆಗ್ತದೆ ನಮಗೆ. ಯಾಕಂದ್ರೆ ಇದು ಪ್ಲಸ್ ಅದ, ಎರಡಕ್ಕೆ ಏನು ಮಾಡ್ಬೇಕಂದ್ರೆ ಸೈನ್ ಪ್ಲಸ್ಸೇ ಕೊಡಬೇಕು. ಇಲ್ಲಿ ಎಕ್ಸ್ ಅದಲ್ರಿ ಸರ್, ಹೆಂಗೆ ಮಾಡ್ಬೇಕು ರೀ ಅಂತಂದ್ರೆ two X plus one X ಬರ್ಕೋಬೇಕು. ಇದನ್ನು ಬರ್ಕೊಂಡು ಇದು ಒಯ್ದು ಇದು ತ್ರೀ ಎಕ್ಸ್ ಇದ್ದಲ್ಲಿ ಟೂ ಎಕ್ಸ್ ಪ್ಲಸ್ ಎಕ್ಸ್ ಅದು ಬರ್ಕೋಬೇಕು. ಏನಿಲ್ಲ ಒಂದು ಇರ್ತದ್ರ ಬಾಜು, ಹೌದಾ? ಈ ಟು ಹಂಗೆ ಬರ್ಕೋಬೇಕು, ಈಕ್ವಲ್ ಟು ಜೀರೋ. ಈ ಎರಡರದಾಗ ಕಾಮನ್ ಆಗಿ ಏನು ಬರ್ತದ ನೋಡ್ಬೇಕು. ಎರಡು ಕಡೆ ಏನು ಹೊರ ಸೇಮ್ ಅದ ಅದಕ್ಕೆ ಕಾಮನ್ ಅಂತಾರೆ. ಎರಡು ಕಡೆ ಸೇಮ್ ಅದ ಅದಕ್ಕೆ ತಂದು ಹೊರಗೆ ಕುಂಡ್ರಸಲಿ. ಇಲ್ಲಿ ಎರಡು ಎಕ್ಸ್ ಅಂತಂದ್ರೆ ಒಂದು ಎಕ್ಸ್ ಒಳಗೆ ಬರ್ಕೋಬೇಕು. ಒಂದು ನೋಡ್ರಿ ಎಕ್ಸ್ ಹೊರಗೆ ಹೋಗ್ಯದ ಇಲ್ಲಿದು, ಇದ್ರ ಉಳಿತದ ಏನೇ ಇಲ್ಲಿ ಟೂ ಉಳಿತದ. ಇದ್ರಾಗ ಏನೂ ಕಾಮನ್ ಇಲ್ರಿ ಸರ್, ಹೆಂಗೆ ಮಾಡ್ಬೇಕು ಅಂತಂದ್ರೆ ಒಂದು ಹೊರಗೆ ಬರಿಬೇಕು. ಒಂದು ಹೊರಗೆ ಬರೀದೇವು ಅಂತ ಇಲ್ಲಿ ಏನು ಬಂದಿರ್ತದೆ ಅದನ್ನೇ ಬರೀಬೇಕು, ಹೌದಾ? ಇಲ್ಲಿ ಆನ್ಸರ್ ಏನಿರ್ತದೆ ಸೇಮ್ ಇರ್ತದೆ, ಅದು ಕಂಪೇರ್ ಮಾಡ್ಕೊರಿ ನೀವು. ಬರಲಿಲ್ಲ ಅಂತಂದ್ರೆ ಇದು ಹೆಂಗೆ ಬರ್ತದೆ ಅದು ಮಾ ಅಡ್ಜಸ್ಟ್ ಮಾಡ್ಕೊರಿ ನೀವು, ಹೌದಾ? Equal to zero. ಈಗ ಇದ್ರಾಗ ಇದ್ರಾಗ ಎರಡು ಸೇಮ್ ಇದ್ದಿದ್ದು ಎಕ್ಸ್ ಪ್ಲಸ್ ಟು ಅದ, ಅದು ಒಂದು ಟೈಮ್ ಬರೀರಿ. ಹೊರಗಿದ್ದಿದ್ದು ಯಾವುದು ಎಕ್ಸ್ ಪ್ಲಸ್ ಒನ್ ಅದ, ಇದೊಂದು ಬ್ರ್ಯಾಕೆಟ್ ಆಯಿತು, ಇಲ್ಲಿ ತನಕ ಮುಗೀತು, ಹೌದಾ? Equal to zero, equal to ಎರಡಕ್ಕೆ ಈಕ್ವಲ್ ಟು ಜೀರೋ ಹಾಕಿ ಇಲ್ಲಿ ಪ್ಲಸ್ ಟು ಇದ್ದರೆ ಈ ಕಡೆ ಹೋದ್ರೆ ಮೈನಸ್ ಟು, ಈ ಕಡೆ ಪ್ಲಸ್ ಒನ್ ಅದ, ಈ ಕಡೆ ಹೋದ್ರೆ ಮೈನಸ್ ಒನ್. ಇದು ಆಲ್ರೆಡಿ ನಿಮ್ಗೆ ಒಂದು ವಿಡಿಯೋದಲ್ಲಿ ಅದ ಆಲ್ರೆಡಿ ಒಂದು ವಿಡಿಯೋದಲ್ಲಿ ಇದು ಕೊಟ್ಟಿರ್ತೀನಿ, ಹೌದಾ? ಆಗ್ಯದ ಆಲ್ರೆಡಿ ನೋಡಿರಿ ಇನ್ನೊಂದು ಟೈಮ್, ಹೌದಾ? ಈಗ ಇನ್ನೊಂದು ಏನಪ್ಪ ಅಂದರೆ ಈಗ ನಮಗೆ ಒಂದೇ ಸೈಡಿಗೆ ಏನಪ್ಪ ಅಂದರೆ ಯಾವ ಟೈಪ್ ಕೇಳ್ಬೋದು ಅಂತ ಅನ್ಕೊಂಡು ತಿಳಿಸ್ತಾ ಇದ್ದೀನಿ ನೋಡಿರಿ. ಇನ್ನೊಂದು ಏನಪ್ಪ ಅಂದರೆ ಆರ್, ಈಗ ಇದು ಇದು ಈಗ ಕೇಳ್ತಕ್ಕಂಥದ್ದು ಇದು ಟೂ ಮಾರ್ಕ್ಸ್ ಹಿಂಗೆ ಕೇಳ್ತಾರೆ. ಇಲ್ಲಿ ವಾಸ್ತವ ಮೂಲಗಳು ಕೇಳ್ತಾರೆ, ಹೌದಾ? ಇಲ್ಲಾಂದರೆ ಎಕ್ಸ್ ವ್ಯಾಲ್ಯೂ ಕೇಳ್ತಾರೆ ನೋಡಿರಿ. ಇದರ ಕೇಳ್ತಾರೆ, ಇದ್ರ ಕೇಳ್ತಾರೆ. ನಿಮ್ಗೆ ಯಾವ್ದು ಈಜಿ ಆಗ್ತದೆ ಅದನ್ನು ಮಾಡಿ. ವರ್ಗ ಸಮೀಕರಣ ಸಮನಾದ ಎರಡು ಮೂಲಗಳನ್ನು ಹೊಂದಿದ್ದರೆ ಕೆ ಬೆಲೆಗಳನ್ನು ಕಂಡುಹಿಡಿಯರಿ ಅಂತ ಕೇಳ್ತಾರೆ. ಕೆ ಬೆಲೆ ಕಂಡುಹಿಡಿಬೇಕಾದ್ರೆ ಏನಿಲ್ಲ, ಕೊಟ್ಟಿದ್ದ ಸಮೀಕರಣಕ್ಕೆ ನೋಡ್ರಿ ಎ ವ್ಯಾಲ್ಯೂ ಇಲ್ಲಿ ಎಕ್ಸ್ ಸ್ಕ್ವೇರ್ ಹಿಂದಿದ್ದಿದೆ ಎ ವ್ಯಾಲ್ಯೂ ಇರ್ತದೆ, ಎಕ್ಸ್ ಹಿಂದಿದ್ದಿದೆ ಬಿ ವ್ಯಾಲ್ಯೂ ಇರ್ತದೆ. ಇದು ನಮ್ಮ ನೋಡ್ರಿ ಕಾನ್ಸ್ಟೆಂಟ್ ಇದ್ದಿದ್ದು, ಅದೇನಾಗಿರ್ತದೆ ಅಂದರೆ ಸ್ಥಿರ ಸಂಖ್ಯೆ ಇದ್ದಿದೆ ಸಿ ವ್ಯಾಲ್ಯೂ ಇರ್ತದೆ. A value B value C value ಬರ್ಕೋಬೇಕು. ನಿಮ್ಗೆ ಒಂದು ಫಾರ್ಮುಲಾ ಗೊತ್ತದ, ಡಿಸ್ಕ್ರಿಮಿನೆಂಟ್ ಅಂತಾರೆ ಇದಕ್ಕೆ, D equal to B square minus four A C ಅಂತ, ಹೌದಾ? ಅದಕ್ಕೆ ಫಾರ್ಮುಲಾದಾಗ ಹಾಕಬೇಕು. ಬಿ ವ್ಯಾಲ್ಯೂ ಏನದ, ಕೆ ಅದ, ಅದಕ್ಕೆ ಬರೀರಿ ಕೆ ಸ್ಕ್ವೇರ್ ಮಾಡ್ಕೋಬೇಕು. ನಾಲ್ಕು ಹಂಗೆ ಬರೀಬೇಕು ಫಾರ್ಮುಲಾದಾಗ. ಎ ವ್ಯಾಲ್ಯೂ ಅಂತ ಟೂ ಅದ, ಸಿ ವ್ಯಾಲ್ಯೂ ತ್ರೀ ಅದ, equal to zero. K square ಹಂಗೆ ಬರ್ಕೊಂಡು ಇದು ಫಸ್ಟ್ ಮಲ್ಟಿಪ್ಲೈ ಮಾಡಿರಿ, ನಾಲ್ಕು ಎರಡು ಎಂಟು, ಇದು ನಾಲ್ಕು ಎಂಟು ಬರಲ್ಲ ಇಪ್ಪತ್ನಾಲ್ಕು ಆಯಿತು. ಕೆ ಸ್ಕ್ವೇರ್ ಈಕ್ವಲ್ ಟು ಇದು ಮೈನಸ್ ಇದು ಕಡೆ ಹೋದ್ರೆ ಏನುತ್ತೆ ಪ್ಲಸ್ ಆಗ್ತದೆ, ಹೌದಾ? ಪ್ಲಸ್ ಆಯಿತು. ಈಗ ಸ್ಕ್ವೇರ್ ಅದು ಹೋಗ್ಬೇಕಾದ್ರೆ ಇದಕ್ಕೆ ರೂಟ್ ಆಗ್ತದೆ. ಈಗ ಸ್ಪ್ಲಿಟ್ ಹೆಂಗೆ ಮಾಡಬೇಕು ಅಂತಂದ್ರೆ ವರ್ಗ ಸಂಖ್ಯೆ ಬರಪ್ಪಲೇ ನೋಡ್ಕೋಬೇಕು. ಯಾವ ಮಗ್ಗಿದಾಗ ವರ್ಗ ಸಂಖ್ಯೆ ಬರ್ತದೆ, ನಾಲ್ಕು ಆರಲೆ ಇಪ್ಪತ್ನಾಲ್ಕು ಆಗ್ತದೆ. ನಾಲ್ಕು ಅಂಬುದು ವರ್ಗ ಸಂಖ್ಯೆ ಅದ, ಇದ್ರ ವರ್ಗಮೂಲ ಎಷ್ಟಾಗಿರ್ತದೆ ಅಂದ್ರೆ ಎರಡಾಗಿರ್ತದೆ. ಇದ್ರ ವರ್ಗಮೂಲ ಈ ಕಡೆ ಹೊರಗೆ ಬರಿಬೇಕು, ರೂಟ್ ಹೊರಗೆ ತೆಗೆದು ಬರೆದ್ರೆ ಅದು ವರ್ಗಮೂಲ, ರೂಟ್ ಒಳಗೆ ಬರೆದ್ರೆ ವರ್ಗ ಸಂಖ್ಯೆ ಆಗಿರ್ತದೆ. ಇದು ಹೊರಗೆ ಬರೆದ್ರೆ ಇದ್ರ ವರ್ಗ ವರ್ಗ ಸಂಖ್ಯೆ ಅಲ್ಲ ಆರ್ ಅಂಬುದು. ಅದಕ್ಕಾಗಿ ಸ್ಪ್ಲಿಟ್ ಮಾಡ್ರೂ ಸಿಗಲ್ಲ ನಮ್ಮ ವರ್ಗ ಸಂಖ್ಯೆ, ಅದಕ್ಕಾಗಿ ಇದು ಅಷ್ಟೇ ಇಡಬೇಕು. ಎಷ್ಟು ಇರ್ತಾವೆ, ಒಂದು ಪ್ಲಸ್ ಮೈನಸ್ ಅಂದರೆ ಎರಡು ವ್ಯಾಲ್ಯೂಗಳು ಇರ್ತವೆ, ಒಂದು ಪ್ಲಸ್ ಇರ್ತವೆ, ಒಂದು ಮೈನಸ್ ಇರ್ತದೆ. ಸಮೀಕರಣ ಮೂಲಗಳ ಸ್ವಭಾವ ಕೇಳ್ಯಾರ, ಹೌದಾ? ಸಮೀಕರಣ ಮೂಲಗಳ ಸ್ವಭಾವ ಅಂತ ಕೇಳ್ತಾರೆ, ಅಥವಾ ಎಕ್ಸ್ ಕೆ ವ್ಯಾಲ್ಯೂ ಕಂಡುಹಿಡಿಯರಿ ಅಂತ ಕೇಳ್ತಾರೆ. ಟೂ ಮಾರ್ಕ್ಸ್ ಕೇಳ್ತಕ್ಕಂಥ ಕ್ವಶನ್ ಇದು, ಹೌದಾ? ಇದಾಗ ಸ್ವಭಾವ ಕೇಳಿದ್ರಪ್ಪ ಅಂದರೆ ಮನುಷ್ಯರಿಗೆ ಹೆಂಗೆ ಸ್ವಭಾವ ಇರ್ತದೆ, ಇದಕ್ಕೂ ಸಮೀಕರಣಗಳ ಸ್ವಭಾವ ಇರ್ತೇನ್ರಿ ಸರ್ ಅಂತಂದ್ರೆ ಸ್ವಭಾವ ಇರ್ತಾವೆ. ಇದಕ್ಕೂ ಯಾವ ಥರ ಅಂದ್ರೆ ಮೂರು ಸ್ವಭಾವ ಅದ, ಹೌದಾ? ಈಗ ಹೆಂಗೆ ಕಂಡು ಹಿಡಿಬೇಕಾದ್ರೆ ಸ್ವಭಾವ ಅಂತಂದರೆ ಎ ವ್ಯಾಲ್ಯೂ ನೋಡ್ರಿ, ಇಲ್ಲಿ ಎಕ್ಸ್ ಬಾಜು ಇದ್ದಿದ್ದು ಎ ವ್ಯಾಲ್ಯೂ ಇರ್ತದೆ, ಬಿ ವ್ಯಾಲ್ಯೂ ಇಲ್ಲಿ ಬರ್ಕೋಬೇಕು, ಇದು ಫೈವ್, ಸಿ ವ್ಯಾಲ್ಯೂ ಬರ್ಕೋಬೇಕು. ಇದು ಹೆಂಗದ ಹಂಗೆ ಬರ್ಕೊಂಡು ಇದೇ discriminant formula use. K value ಕಂಡುಹಿಡಿಬೇಕಾದ್ರೆ ಸ್ವಭಾವ ಕಂಡುಹಿಡಿಬೇಕಾದ್ರೂ D equal to B square minus four A C ತಲೆಗಿರಲಿ, ಹೌದಾ? D equal to B square minus four A C, B value four ಅದ, ಹೌದಾ? ಎ ವ್ಯಾಲ್ಯೂ ಗೊತ್ತದ ನಮಗೂ, ಸಿ ವ್ಯಾಲ್ಯೂ ಫೈವ್ ಅದ, ಹೌದಾ? ನಾಲ್ಕು ನಾಲ್ಕಲೆ ಹದಿನಾರು ಆಯಿತು, ನಾಲ್ಕೈದಲೆ ಇಪ್ಪತ್ತಾಯ್ತು. ಹದ್ ಇಪ್ಪತ್ತರದಾಗ ಹದಿನಾರು ಕಳಿಬೇಕು. ದೊಡ್ಡದು ನೋಡ್ರಿ ಎಲ್ಲರಿಗೂ ಫಸ್ಟ್ ಅದಕ್ಕೆ ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಟ್ಟರೆ ಮ್ಯಾಥ್ಸ್ ಬರ್ತದೆ, ಹೌದಾ? ಇಪ್ಪತ್ತರದಾಗ ಹದಿನಾರು ಕಳೆದ್ರೆ ನಾಲ್ಕು, ನಾಲ್ಕು ಬರ್ದೆವು. ದೊಡ್ಡವ್ರಿಗೆ ಸೈನ್ ಏನು ಕೊಟ್ಟರೆ ಇಲ್ಲಿ ಮೈನಸ್ ಅದ, ಅದಕ್ಕೆ ಮೈನಸ್ ಬರೀಬೇಕು, ಹೌದಾ? ಎಷ್ಟು ಗೊತ್ತಾಯ್ತು ಅಂತಂದರೆ ಇದು ನೋಡ್ರಿ, ಇದು ಹಿಂಗೆ ಅಂತಂದರೆ ಡಿ ವ್ಯಾಲ್ಯೂ ಏನಿರ್ತದೆ ನೋಡ್ರಿ, ಮೈನಸ್ ಅದ ಅಂದ್ರೆ ಲೆಸ್ ದೆನ್ ಮೈನಸ್ ಫೋರ್ ಅದ. ಲೆಸ್ ದೆನ್ ಇತ್ತು ಅಂತಂದರೆ ಏನು ಬರೀಬೇಕು, ಲೆಸ್ ದೆನ್ ಹಿಂಗಿದ್ರೆ ವ್ಯಾಲ್ಯೂ ಮೈನಸ್ ಇದ್ದರೆ ಏನು ಬರೀಬೇಕು, ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ. ಜೀರೋಕ್ಕಿಂತ ಕಮ್ಮಿ ಇದ್ದರೆ ಅವು ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ. ಇದೊಂದಿಷ್ಟು ನೆನ್ಪಿಟ್ಕೊಂಡ್ರೆ ಈಸಿಯಾಗಿ ಇರ್ತಕ್ಕಂಥದ್ದು, ಹೌದಾ? ಇವೆಲ್ಲ ಟೂ ಮಾರ್ಕ್ಸ್ದಾಗ ಭಾಳ ಈಜಿ ಅದ ಇದು, ಹೌದಾ? ಅಪವರ್ತನ ಒಂದು ಪರ್ಫೆಕ್ಟ್ ಆರಿ, ಇದೊಂದು ಅಲ್ಲ ಸ್ವಭಾವರೇ ಪರ್ಫೆಕ್ಟ್ ಆರಿ. ಇನ್ನೊಂದು ಒಂದು ಮಾರ್ಕ್ಸ್ನಾಗ ಕೇಳ್ತಕ್ಕಂಥದ್ದೇನು, ವರ್ಗ ಸಮೀಕರಣ ರೂಪದಾಗ ಅದ ಏನಿಲ್ಲ. ಇನ್ನೊಂದು ಏನು ಅಂತ ತ್ರೀ ಮಾರ್ಕ್ಸ್ದಾಗ ಕೇಳ್ತಕ್ಕಂಥದ್ದು ಏನಪ್ಪ ಅಂದರೆ ಟ್ರ್ಯಾಂಗಲ್ ಕೇಳ್ತಾರೆ, ಉದ್ದ ಗುಣಲೆ ಅಗಲ ಫಾರ್ಮುಲಾ ನೆನ್ಪಿಡ್ರಿ. ಆಯತದ ಉದ್ದ ಗುಣಲೆ ಅಗಲ, ಇದು ಒಂದು ಎಕ್ಸ್ ಎಕ್ಸ್ ಆದರೆ ಇನ್ನೊಂದು ಎರಡರಷ್ಟು ಪ್ಲಸ್ ಒಂದು ಅಂತಂದು ಅದು ಬರ್ಕೊಂಡು ಉದ್ದ ಗುಣಲೆ ಅಗಲ ಫಾರ್ಮುಲಾ ನೆನ್ಪಿಟ್ಕೊಂಡು ಅದು ಬರ್ಕೊಂಡು ಅದು ವಿಸ್ತೀರ್ಣ ಕೊಟ್ಟರು ಅಂತಂದರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೊಂಡು ವರ್ಗ ಸಮೀಕರಣ ರೂಪದ ಬರ್ಕೊಂಡು ಅದರದ್ದು ವ್ಯಾಲ್ಯೂ ಕಂಡು ಹಿಡಿಬೋದು. ಅದು ಒಂದು ಮೆಥಡು ತ್ರೀ ಮಾರ್ಕ್ಸ್ನಾಗ ಕೇಳ್ತಾರೆ. ಓಕೆ, ಇನ್ನೂ ಏನಾದರೂ ಇದು ಈ ಚಾಪ್ಟ್ರಲ್ಲಿ ಡೌಟ್ ಇದ್ದರೆ ಓಕೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿರಿ, ಅವರು ಕೂಡ ಪಾಸ್ ಆಗಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.